ಮಕ್ಕಳಿಗೆ ಅವಾಗವಾಗ ಕೆಮ್ಮು, ನೆಗಡಿ, ಹಲವಾರು ಈ ತಂತ್ರಜ್ಞಾನದಲ್ಲಿ ಹಲವಾರು ತೊಂದರೆಗಳು ಮಕ್ಕಳಿಗೆ. ನನ್ನ ಮಗು ಯಾವಾಗಾದ್ರೂ ಕೆಮ್ಮೋದು ನೋಡಿದ್ರೆ ನನಗೆ ಇದಾಗ್ತದೆ. ಅದರಲ್ಲಿ ನಾವು ನೇಚರಲ್ ಆಗಿ ಏನಾದರೂ ಮಕ್ಳಿಗೆ ಕೊಡ್ತಾ ಇರಬೇಕು. ಯಾವತ್ತು ಇದ್ದಿದ್ದೆ ನಮ್ಮ ಮೇಲೆ. ಇದು ಬಂದ್ಬಿಟ್ಟು ಎಲಕ್ ಪೊಂಡು ಅಂತಾರೆ ತೆಲುಗಿನಲ್ಲಿ, ಬೆಲ್ಲದ ಹಣ್ಣು ಅಂತಾರೆ. ಇದ್ರಲ್ಲಿ ಅಷ್ಟೊಂದು ವಿಟಮಿನ್ಸು, ಪ್ರೋಟೀನ್ಸು ನಿಜವಾಗ ಅಷ್ಟೊಂದು ಐತೆ. ನಾನು ಎಲ್ಲಾದ್ರೂ ಹೋದ್ರೆ
ಸೆಟ್ಲ್ ಬಂದಿದೆ.
ನೋಡು.
ಅಪ್ಪ, ಬಾದಾಮ್, ಪಿಸ್ತಾ, ಗೋಡಂಬಿ ಅದೆಲ್ಲ ಹಾಕಿದ್ದಾರೆ.
ಅದೆಲ್ಲ ಹಾಕೋದ ಕೊಡ್ಕ. ಇದು ಬಾದಾಮಿ ಪಿಸ್ತಾ ಅಲ್ಲ ಇದು. ಇದು ಬಂದ್ಬಿಟ್ಟು 7 ಗಂಟೆ ಕೇಳು, ಅಷ್ಟು ಗಿಡದಾಗ ಬಿಡೋದು ಇದು ಬಾದಾಮ್ ಪಿಸ್ತಾ.
ಗಿಲ್ದಾಗ್ಬಿಡ್ತಾರೆ.
ಅದಕ್ಕೆ
ನಂಗೂ ಗೊತ್ತು ಸರ್, ಇದು ಮಾಡು.
ಒಂದು ನಿಮಿಷ ಇರು. ಅಷ್ಟೊಂದು ಪ್ರೋಟೀನ್ಸು, ವಿಟಮಿನ್ಸ್ ಐತೆ. ಇದು ಕಾಯಾಗಿದ್ರೆ ಸ್ವಲ್ಪ ಚೆನ್ನಾಗಿರಲ್ಲ, ಹಣ್ಣಾಗಿದ್ರೇನೆ ಚೆನ್ನಾಗಿರೋದು, ಮಕ್ಕಳಿಗೆ ಕೊಡಬೇಕು. ನೋಡ್ರಿ, ಸಪೋಸ್ ಕಾಯಾಗಿದ್ರೆ ಅವ್ರು ಕೇಳಿದ್ರೆ, ಕಾಯಾಗಿದ್ರೆ ಏನು ಮಾಡ್ಬೇಕಂದ್ರೆ ತಗೊಬಂದ್ಬಿಟ್ಟು ಬಿಸಿಲಲ್ಲಿ ಹಾಕ್ಬಿಟ್ರೆ, ಮನೆ ಮೇಲೆ ಎಲ್ಲಾದ್ರೂ ಬಿಸಿಲಲ್ಲಿ ಹಾಕ್ಬಿಟ್ರೆ ಒಂದೆರಡು ದಿವಸ 3 ದಿವಸ ಬಿಸಿಲಲ್ಲಿ ಹಾಕ್ಬೇಕಂತ. ಆಮೇಲೆ ತಗೊಬಂದು ಮನೆ ಒಳಗಡೆ ಇಟ್ಬಿಟ್ರೆ ಹಣ್ಣಾಗೋತಂದ್ರು. ಇದು ಹಣ್ಣಾಗೈತೆ, ಇದು ಕೊಡ್ತಾ ಇರು.
ಅಪ್ಪ, ಇದು
ಈ ಮೂಸ್ ನೋಡಿರಮ್ಮ ಒಂದು ನಿಮಿಷ. ಇದು ಹಣ್ಣ, ಇದು ಕಾಯಿ, ಇದು ಹಣ್ಣಾಗಿಲ್ಲ. ಒಂದು ನಿಮಿಷ ಇರು, ನನ್ಗೆ ಗೊತ್ತು ಕೊಡ್ಕ, ಸೈಲೆಂಟ್ ಆಗಿರ್ಬೇಕು ನೀನು. ಇರು. ನೋಡಿ, ಇದು ಹಣ್ಣಾಗೈತೆ ನೋಡ್ರಿ. ಇದು ಹಣ್ಣು ಇರಮ್ಮ ಅಮ್ಮ, ಒಂದು ನಿಮಿಷ ಇರೋದಕ್ಕೆ. ಇದು ಹಣ್ಣಾಗಿದ್ರೆ ಚೆನ್ನಾಗಿರೋದು ಕಾಯಿ. ನೋಡಿ, ಇದು ಹಣ್ಣಾಗೈತೆ ನೋಡ್ಕೊಳ್ರಿ. ಅಮ್ಮ ಅಮ್ಮ ಲೈಟಾಗಿ ದಾಗದೆ ಕೊಡ್ಕ, ಕಸರು ಇರ್ತದಿಲ್ಲ.
ಎರಡು ಎರಡು ಎರಡು.
ಅಮ್ಮ ನೋಡು, ಇಷ್ಟೊಂದು ಹುಷಾರಿದ್ದು ನಾನೇ ಯಾಮಾರೋಗ್ಬಿಟ್ಟೆ. ಇದು ಹಣ್ಣಾಗಿಲ್ಲ, ಇನ್ನೂ ಸ್ವಲ್ಪ ಮಾಗಬೇಕು.
ಅಪ್ಪ, ಎರಡು.
ಮಾಗದೆ ಕೊಡ್ಕ, ಇರೋ ನಿಮಿಷ, ಮಾಗದೆ ನೋಡ್ಕೊಡ್ಕ, ಮಾಗದೆ ಇರಮ್ಮ ಒಂದು ನಿಮಿಷ.
ಅಪ್ಪ.
ಗ್ಯಾರಂಟಿ ಹಣ್ಣಾಗಿರ್ತದೆ.
ಅಪ್ಪ, ಅದನ್ನ ಆಗಲ್ಲಪ್ಪ, ಪ್ಲೀಸ್.
ಇದು ಹಣ್ಣಾಗದೆ ನನ್ಗೆ ಗೊತ್ತು, ಸುಮ್ಮನೆ ಇರು. ನೋಡಿ ಇಲ್ಲಿ, ಇಡ್ಕ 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 ಇಡ್ಕಲೆ, ಅವ್ರು ಹೊಡಿತಾನೆ. ಲೇ ಲೇ ಲೇ, ನೋಡಿ ಇದು. ನೋಡ್ರಿ, ಇದು ಹಣ್ಣ ನೋಡ್ರಿ, ಇದು ಹಣ್ಣಾಗದೆ. ಏ ಊರು ರಾಮ ಓಯ್, ಆನೆ ಹಣ್ಣು ಆಗದೆ ಹಣ್ಣಾಗಿಲ್ಲ. ಒಂದು ನಿಮಿಷ ಸೈಲೆಂಟ್ ಆಗಿರ್ಬೇಕು, ಹೊಡ್ಕೊಡ್ತೀನಿ ಮಕ್ಕಳು. ಚೆನ್ನಾಗದ ಇದು? ಇರೋ ನಿಮಿಷ. This is natural, healthy and ಇದು ಮಕ್ಕಳು ಚಿಕ್ಕೋನ್ ತಿನ್ನಲ್ಲ, ಬೆಲ್ಲ ಆಗ್ಬೇಕು. Jayasree ತಿನ್ನು. ಹೆಂಗದೆ ಕೊಡ್ಕ? ನಮ್ಲು ಕಸಮ್ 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 ಅಂತ ನಮ್ಮಲ್ಬೇಕು. ಹೆಂಗದೆ ಕೊಡ್ಕ? ಅಷ್ಟೊಂದು ಹೆಲ್ತ್ ಬೆನಿಫಿಟ್ಸು. ಇದಕ್ಕೇನೋ ಸ್ವಲ್ಪ ಬೆಲ್ಲ ಹಾಕೊಂಡು ತಿಂದ್ರೆ ಆಹಾ. ಒಂದು ಕಾಲದಲ್ಲಿ ಈ ಹಣ್ಣಿಗೆ ಎಷ್ಟು ಅಡಿಕ್ಟ್ ಆಗಿದ್ದು ಅಂದ್ರೆ ಅಷ್ಟೊಂದು ಅಷ್ಟೊಂದು ಇಷ್ಟ ನನಗೆ. ಬಾಯ್ಲಿ ಬಾ, ನಾನು ಮನೆ ತಿನ್ಸ್ತೀನಿ, ಬಾಯ್ಲಿ ಬಾ. Jayasree ಇಡಿ, ಹಂಗೆ ಇಡ್ಕ, ಬಡ್ಡಂಗೆ ಒಂಚೂರು ತಿನ್ಸೋಣ.
ಬಾಪ ಬದ್ಗಣಿ ಇಲ್ಲ ಅಪ್ಪ, ಬದ್ಗಣಿ ಹಿಡಿತೀನಿ.
ಇಂದ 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 ಕೊಡ್ಕೊಂಡ್ ತಿನ್ನಲ್ಲಿ ಇಡಿ.
ಹೆಂಗದೆ ಕೊಡ್ಕ? ಚೆನ್ನಾಗದೆ, ಚೆನ್ನಾಗಿಲ್ಲ? ಚೆನ್ನಾಗಿ ಹೆಂಗದೆ ಹೇಳು. ಸೂಪರ್ ಆಗದ. ಹೆಂಗದೆ ಚೊಮೆ? ಹೆಂಗದೆ ಹೇಳು. ಚೆನ್ನಾಗದೆ ನನ್ನ ಮನ್. ಏಯ್ ಬೈಲಿ, ಹೆಂಗದೆ ಹೇಳು ಅದಕ್ಕೆ. ಹೆಂಗದೆ? ಚೆನ್ನಾಗ ಹೆಂಗೆ ತೋರ್ಸಿ ಹಿಂಗೆ. ಏ ತೋರ್ಸಲೇ. ಓಕೆ ಆಯಿತು, ಬಾಯ್. ಇಂಥ ಫ್ರೂಟ್ಸು ಮಕ್ಕಳಿಗೆ ಕೊಡ್ರಿ. ಸೀಸನಲ್ಲಿ ಬರೋ ಫ್ರೂಟ್ಸು, ಬೇಕ್ರಿ ಐಟಮ್ಸು, ಕುರ್ಕುರೆ, ಮಿಕ್ಚರ್ಗಳು ಇದೆಲ್ಲ ಯಾವುದೇ ಕಾರಣಕ್ಕೆ ಕೊಡಬೇಡ್ರಿ. ಸಕ್ಕರೆ ಕೊಡಬೇಡ್ರಿ. ಮಕ್ಕಳಿಗೆ ನ್ಯಾಚುರಲ್ ಆಗಿ ಬರೋ ಹಣ್ಣುಗಳನ್ನು, ಸೀಸನಲ್ ಫ್ರೂಟ್ಸ್ ಅಂತದೆ, ಚೇಪೆಕಾಯಿ, ಮಾವಿನಕಾಯಿ, ನೇರಳೆ ಹಣ್ಣು, ಇಂಥ ಫ್ರೂಟ್ಸ್ ಐಟಮ್ ಕೊಡ್ಬೇಕು ಮಕ್ಕಳಿಗೆ. ಓಕೆ ಆಯಿತು, ಬಾಯ್.
ಅಪ್ಪ ಸೀತಾಫಲ ಬೇಕು.
ಹಾಂ, ವೆರಿ ಗುಡ್. ಸೀತಾಫಲ. ಆಮೇಲೆ ಇನ್ನೇನು ಕೊಡ್ಕೋಬೇಕು?
Apple, orange, dragon fruit, apple, watermelon, strawberry,
apple, orange, ಆಮೇಲೆ? ಆಮೇಲೆ? okay. ಹಾಂ ಸರಿ. okay.
Grapes, ಸೀತಾಫಲ, ಮ್ಯಾಂಗೋ.
okay. ಓಕೆ ಆಯ್ತು, ಹೇಳಿದ್ದೆ. ಓಕೆ ಆಯಿತು, ಬಾಯ್. ಹೋಯ್ತು, ಆಯಿತು.